ಇಲ್ಲಿ
ಹೇಳಿ.
ಹೇಳ್ತೇನೆ.
ಇಲ್ಲಿ ಮ್ಯಾಮ್, ಫೈನಲ್ ಹೇರ್ ಸ್ಟೈಲ್ ಮುಗೀತಾ? ಫೇಸ್ ಮೇಕಪ್ ಮುಗೀತು ಅಂತ.
ಯಾವುದ್ರಲ್ಲಿ ಅವ್ಳಿಗೆ ಇನ್ಸ್ಟಾ ಕೊಡ್ಬೇಕಂತ ಒಂದು ನಿಮಿಷ. ನನ್ನ ಇನ್ಸ್ಟಾ ಕೊಟ್ಟೆ ನಾನು ಬಾರಿ ಟೈಮ್ ಬ್ರದರ್ ಸ್ಟುಡಿಯೋ ಹೋಗ್ತೀಯಾ? ಅದರಲ್ಲೇ ಹೋಗ್ಬೇಕು, ಅದರಲ್ಲೇ ತಾನೇ. ಅದೇ ಆಮೇಲೆ ಇನ್ನೊಂದು ನಾಲ್ಕು.
ಇದು ಫೈನಲ್ ಹೇರ್ ಸ್ಟೈಲ್.
ಫೈನಲಿ ಹೇರ್ ಸ್ಟೈಲ್ ಇವಾಗ ಬಂದಿದ್ದೀವಿ. ಮೇಕಪ್ ಮುಗ್ದಿದೆ ಅಲ್ವಾ? ಹೇರ್ ಸ್ಟೈಲ್ ಅಲ್ಲಿ ಇಲ್ಲ ಇಲ್ಲ ಲೈವ್ ಹೋಗ್ಬೇಕಾ? ಹೇರ್ ಸ್ಟೈಲು ನಿಮಗೆ ನಾನು ತೋರಿಸ್ತೀನಿ ನೋಡಿ. ಇವ್ರಿಗೆ ಹೇರ್ ತುಂಬಾ ಕಮ್ಮಿ ಇರೋದ್ರಿಂದ ಸೊ ನಾವು ಎ- ಎಷ್ಟು ಏನ್ ಬನ್ ಹಾಕ್ತಿದೀನಿ ಅಂತ ಅವ್ರಿಗೆ ಬನ್ ಇಷ್ಟೇ ಇರೋದು.
ಫೈನಲಿ ಈಗ ಫೇಸ್ ಮೇಕಪ್ ಮುಗ್ದಿದೆ.
ಇಲ್ಲಿ ನಾವೇನ್ ಮಾಡ್ತೀವಿ, ಕರ್ಲಿ ಹೇರ್ ಇದ್ರೆ ಅಡ್ಜಸ್ಟ್ ಮಾಡ್ತೀವಿ.
ಈಗ ಹೇರ್ ಸ್ಟೈಲಿಗೆ ಬರ್ತಿದ್ದೀವಿ.
ಕರ್ಲಿ ಹೇರ್ ಫ್ರೆಶ್ ಇದ್ರಲ್ಲಿ ಕೊಡ್ತೀವಿ.
ನೋಡಿ, ಈಗ ಹೇರ್ ಸ್ಟೈಲ್ ಸ್ಟಾರ್ಟ್ ಆಗುತ್ತೆ.
ನಾನು ತೋರಿಸ್ತೀನಿ ರೀ, ಏನಿಲ್ಲ, ಆರಾಮಾಗಿ ಕುತ್ಕೊಳ್ಳಿ, ಕುತ್ಕೊಳ್ಳಿ ಆರಾಮಾಗಿ. ನಾನು ಇಲ್ಲಿ ತೋರ್ಸೋದಕ್ಕೆ ಹೇರ್ ಇದು ರೊಟೇಟ್ ಸಿ ರೊಟೇಟ್ ಚೇರ್ ಏನಕ್ಕೆ ಹಾಕೊಂಡಿರೋದು ಅಂತ ಹೇಳಿದ್ರೆ ನಿಮ್ಗೆಲ್ಲ ಕಾಣಿಸ್ಲಿ ಅಂತ.
ಹೇರ್ ನಾನು ಹೇರ್ ತೋರಿಸ್ತೀನಿ.
ಸೊ ದೂರ ಇರೋದು ಜಪ ಇಷ್ಟು. ಬೈಕಲ್ಲೇ ಕೊಡು, ಅಲ್ಲಿ ಇಟ್ಟಿದ್ದಾರೆ ನೋಡಿ. ಶ್ವೇತ, ಹೇರ್ ಹೇರ್ ಕ್ರಿಂಪಿಂಗ್ ಕೊಡು. ಕ್ರಿಂಪಿಂಗ್ ಹಾಕಿಲ್ಲ ನೀವು ನೋಡಿ. ಹೇರ್ ವಾಲ್ಯೂಮ್ ಮಾಡ್ಕೋಬೇಕು ಅಂದ್ರೆ ಕ್ರಿಂಪಿಂಗ್ ಮಾಡ್ಕೋಬೇಕು. ನಾವು ಇಲ್ಲಿ ಹಿಂದೆಗಡೆ ರ್ಯಾಂಡಮ್ ಆಗಿ ಮಾಡ್ಕೊಂಡಿದೀವಿ. ಅವ್ರಿಗೆ ವಾಲ್ಯೂಮ್ ಇಲ್ಲಿ ಫ್ರಂಟ್ ಒಂಚೂರು ತೋರಿಸ್ತೀನಿ. ಇಲ್ಲಿ ನಾವು ಮಾಡ್ಕೊಂಡ್ ಬಂದಿಲ್ಲ, ಯಾಕಂದ್ರೆ ನಿಮ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು. ಕ್ರಿಂಪಿಂಗ್ ಅಂದ್ರೆ ಏನು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಕ್ರಿಂಪಿಂಗ್ ಅಲ್ಲಿ ಆನ್ ಇದೆಯಾ?
ಹ್ಞೂ.
ಕ್ರಿಂಪಿಂಗ್ ಅಲ್ಲಿ ಎಷ್ಟು ಥಿನ್ ಹೇರ್ ಸಿಕ್ಕಿರುತ್ತೆ ಅನ್ನೋದನ್ನ ಅಡ್ಜಸ್ಟ್ಮೆಂಟ್ ನಿಮ್ಗೆ ಇದ್ರಲ್ಲಿ ಮಿಷಿನ್ಸ್ ಅಲ್ಲೆಲ್ಲ ಗೊತ್ತಾಗುತ್ತೆ. ಅದು ಎಷ್ಟಕ್ಕೆ ಇಡಬೇಕು, ಏನಕ್ಕೆ ಇಡಬೇಕು ಅನ್ನೋದನ್ನ ನೋಡ್ತೀವಿ. ಸರಿ, ಕ್ರಿಂಪರ್ ಮಿಷಿನ್ಸ್ ಇದೆಲ್ಲ. ಸ್ಟ್ರೈಟ್ನರ್ ಬಂದು ಫುಲ್ ಸಾಫ್ಟ್ ಆಗುತ್ತೆ. ಕ್ರಿಂಪಿಂಗ್ ಬಂದು ನಿಮಗೆ ಈ ತರ ವಾಲ್ಯೂಮ್ ಜಾಸ್ತಿ ಆಗುತ್ತೆ. ಯಾವುದೇ ಹೇರ್ ಸ್ಟೈಲ್ ಮಾಡಬೇಕು ಅಂದ್ರೆ ಕ್ರಿಂಪಿಂಗ್ ಮಾಡ್ಕೊಂಡ್ರೆ ಅಲ್ಲಾಡೋದಿಲ್ಲ. ಹ್ಮ್ ಹೌದು, ಎಷ್ಟು ಇಡಬೇಕು ಅಷ್ಟಿರುತ್ತೆ. ಆವ್ರೇಜಸ್ ಅಂತ ಇದ್ರಲ್ಲಿ ಇರುತ್ತೆ, ಅದನ್ನ ನೀವು ಫಿಕ್ಸ್ ಮಾಡ್ಕೋಬೇಕು. ಯಾವ ಹೇರ್ಗೆ ಎಷ್ಟು ಇಡಬೇಕು ಅನ್ನೋದನ್ನ ಗೊತ್ತಾಗುತ್ತೆ.
ಆ ಲೈಟ್ ಆನ್ ಆಗಲ್ವಾ? ಅದು ಆನ್ ಆಗಲ್ವಾ?
ಹಾಯ್ ಮಾಡ್ತೀನಿ ಲೈವ್ ಅಲ್ಲ.
ಹ್ಞೂ, ಮಾಡಿ.
ನಿಮ್ಮದು ಲೈವಾ?
ಹೌದು.
ಓ.
ಹಾಯ್ ಮಾಡ್ತೀರಾ?
ಇಲ್ಲ ಇಲ್ಲ.
ಫೋನಲ್ಲಿ ಸ್ಟ್ರೈಟ್ ಲೈನ್ ತಗೊಂಡು ಫಸ್ಟ್ ಬೈತಲೆ ಬೈತಲೆ ಹಾಕ್ಬೇಕಲ್ಲ.
ನೀವು ಆಲ್ರೆಡಿ ಕಲ್ತಂತ.
ಬೇಡ ಅಂದ್ರೆ ಬೇಡ. ಈಗ ನಿಮ್ಗೇನ್ ಇಷ್ಟ ಇಲ್ಲ ಅನ್ನೋದು ನೀವು ಹೇಳ್ತೀರಲ್ವಾ, ಬೇಡ ಅಂತಾರೆ, ಅವಾಗ ಹಾಕಲ್ಲ. ಹಾಕಿ ಅಂತಾರೆ, ಹಾಕಿ.
ಬನ್ ಹಾಕ್ತಾರಂತೆ ರಿಸೆಪ್ಷನ್. ಹೇರ್ ಸ್ಟೈಲ್ ಏನು ಯಾವ್ದು ಅಂತ ಹೇಳಿ, ಅವ್ರಿಗೆ ಯಾವ್ದು ಅದು ಮ್ಯಾಚ್ ಆಗುತ್ತೆ ಅದು.
ಮ್ಯಾಮ್, ಮಾಡೋ ಹೇರ್ ಸ್ಟೈಲ್ ಯಾವುದು ಮ್ಯಾಮ್ ಇವಾಗ?
ಏನ್ ಹೇಳಿ?
ಯಾವ ಹೇರ್ ಸ್ಟೈಲ್ ಮ್ಯಾಮ್?
ಅವ್ರಿಗೆ ಯಾವ
ನಮ್ಮ ಫ್ರೆಂಡ್.